ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ಭಕ್ತಾದಿಗಳಿಗೆ Tulasi Kannada ಚಾನಲ್ ಕಡೆಯಿಂದ ತಮಗೆಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಖಂಡಿತವಾಗಿ ನಿಮ್ಮ ಪ್ರೀತಿಯ ಈ ಶಿವಸ್ವಾಮಿ ಗುರುಜಿಯವರ ಕಡೆಯಿಂದ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ಇದು ಶುಭಾಶಯಕ್ಕಿಂತ ಖಂಡಿತವಾಗಿ ಪಾಪಕರ್ಮಗಳನ್ನು ಜೊತೆಗೆ ನಮ್ಮಲ್ಲಿರ್ತಕ್ಕಂಥ ಕೆಟ್ಟದ್ದನ್ನು ದೂರ ಮಾಡ್ತಕ್ಕಂಥದ್ದು ಶಿವರಾತ್ರಿಯ ತತ್ವ. ಆ ಮಹಾಶಿವನ ಆಶೀರ್ವಾದ ಯಾರಿಗೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ ಅನ್ನೋದು ಬಹಳ ಮುಖ್ಯವಾಗ್ತದೆ. ನೋಡಿ, ಪ್ರತಿಯೊಂದು ಕೂಡ ನೈಸರ್ಗಿಕವಾಗಿ ನಮಗೆ ಎಲ್ಲವುದನ್ನು ಕೊಡುತ್ತೆ. ನಾನೇ ಅನೇಕ ಕರ್ಮಗಳನ್ನು ಮಾಡ್ಕೊಳ್ತೀವಿ. ಆಗಮಿ ಕರ್ಮ ಸಂಚಿತ ಹಾಗೆ ಪ್ರಾರಬ್ಧ. ಯಾವಾಗಾದರೂ ಈ ಆಗಮಿ ಕರ್ಮಗಳು ತುಂಬ್ತಾ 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 ಸಂಚಿತಕ್ಕೆ ತುಂಬಿಕೊಳ್ತಾ ಹೋಗ್ತದೆ. ಅದು ಒಂದ್ಸತಿ ಬರಸ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಕರ್ಮವನ್ನು ಮಾಡಬೇಕಾದ್ರೆ ಆಲೋಚನೆಗಳನ್ನು ಮಾಡಬೇಕು ಅಂತಕ್ಕಂಥದ್ದು ಇದೇ ಸತ್ಯ. ಗೊತ್ತಿಲ್ಲದಲೇ ಮಾಡಿರ್ತಕ್ಕಂಥ ಕರ್ಮಗಳು ಹೇಗೋ ಒಂದು ರೀತಿಯಾಗಿ ಮ್ಯಾನೇಜ್ ಆಗ್ಬೋದು. ಆದರೆ ಭಾಳ ಮುಖ್ಯವಾಗಿ ನಮಗೆ ಗೊತ್ತಿದ್ದೂ ತಪ್ಪು ಮಾಡಿದ್ರೆ ಖಂಡಿತವಾಗಿ ಶಿಕ್ಷೆ ಅನುಭವಿಸ್ತೀವಿ. ಖಂಡಿತ ಈ ಒಂದು ಕರ್ಮವನ್ನು ಕಳೀಲಿಕ್ಕೋಸ್ಕರ ಮಹಾಶಿವರಾತ್ರಿ ನಮಗೆ ಅವಕಾಶಗಳನ್ನು ಕೊಡುತ್ತೆ, ಶಿವನ ಅನುಗ್ರಹಗಳನ್ನು ಕೊಡುತ್ತೆ, ಆರೋಗ್ಯವನ್ನು ವೃದ್ಧಿ ಮಾಡ್ತಕ್ಕಂಥದ್ದಿರುತ್ತೆ. ನಾವು ಉಪವಾಸಗಳಿಂದ, ಉಪವಾಸ ಅಂದರೆ ಸನಿಹ, ದೇವರ ಸನಿಹ ಅಂತ ಅರ್ಥ. ಖಂಡಿತ ಈ ಉಪವಾಸಗಳಿಂದ ದೇಹವನ್ನು ಸದೃಢವನ್ನಾಗಿ ಮಾಡಿಕೊಳ್ತೇವೆ. ಅದು ಕೂಡ ಅಮಾವಾಸ್ಯೆಯ ಹಿಂದೆ ಮುಂದೆ ತ್ರಯೋದಶಿ, ಚತುರ್ಥಿ ಇವೆರಡೂ ಕೂಡ ಹಿಂದೆ ಮುಂದೆ ಇರತಕ್ಕಂಥ ಒಂದು ಸುದಿನಗಳು ಕೂಡ ಈ ದಿನ ಬುಧವಾರ. ಖಂಡಿತವಾಗಿ ನಾವು ಶಿವನ ಆರಾಧನೆಯಿಂದ ಸಕಲ ಅಭಿಷ್ಟಗಳನ್ನು ತಗೊಳ್ತಕ್ಕಂಥದ್ದು ಈ ಶಿವರಾತ್ರಿಯ ಸಾಂಕೇತಿಕ. ಒಂದು ವಿಚಾರ ಅತ್ಯಂತ ಸಂಕಲ್ಪ ಅಂದರೆ ನಿಮ್ಮ ಯಾವುದಾದ್ರೂ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿಯಾಗಿ ಶಿವನಿಗೆ ಬಿಲ್ವಪತ್ರೆಯ ಮೇಲೆ ಬರೆದು ಶಿವನಿಗೆ ಅಷ್ಟೋತ್ತರಗಳು ಅಥವಾ ಶಿವನ ದೇವಸ್ಥಾನಕ್ಕೆ ಅರ್ಪಣೆಯನ್ನು ಮಾಡೋದ್ರಿಂದ ಸಕಲ ಇಷ್ಟಾಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ತೇನೆ. ಖಂಡಿತವಾಗಿ ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿ ಶಿವರಾತ್ರಿಯಲ್ಲೂ ಕೂಡ ಹೇಳ್ತಾ ಬಂದಿದ್ದೇನೆ, 100ಕ್ಕೆ 100 ಭಾಗ ಕೆಲಸ ಮಾಡುತ್ತೆ. ತಾವು ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅಥವಾ ಯಾವುದೋ ಒಂದು ಕೆಲಸಗಳು ನಿರಂತರವಾಗಿ ನಿಂತ್ಕೊಂಡಿದೆ ಗುರುಗಳೇ, ಏನು ಮಾಡಿದ್ರೂ ಆಗ್ತಾ ಇಲ್ಲ ಅಂತಕ್ಕಂಥವರೆಲ್ಲ ಸಹಿತವಾಗಿ ಸಂಕಲ್ಪವನ್ನು ಮಾಡಿಕೊಂಡು ಕೇವಲ ನೀವು 108 ಬಿಲ್ವಪತ್ರೆಯ ಮೇಲೆ ಈ ರೀತಿಯಾದಂಥ ಬರೆದು ಅರ್ಪಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ಅಭಿವೃದ್ಧಿ ಆಗ್ತದೆ. ಅದನ್ನು ತಿಳಿಸ್ಕೊಡ್ತೇನೆ. ಇವತ್ತಿನ ಪಂಚಾಂಗವನ್ನು ಪಠಣೆ ಮಾಡೋಣ. ಮೊದಲು ಬುಧವಾರ ತ್ರಯೋದಶಿ ತಿಥಿ 11:07 ಬೆಳಗ್ಗೆವರೆಗೂ ಇರ್ತಕ್ಕಂಥದ್ದು. ತದನಂತರ ಚತುರ್ದಶಿ ತಿಥಿ ಪ್ರಾರಂಭ ಆಗ್ತದೆ. ಕೃಷ್ಣಪಕ್ಷ ಪರಿಗ ಯೋಗ ಇರ್ತಕ್ಕಂಥದ್ದು, ವಾಣಿಜ್ಯ ಹಾಗೆ ವಿಷ್ಟಿಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ಮಧ್ಯಾಹ್ನ ರಾಹುಕಾಲ ಮಧ್ಯಾಹ್ನ 12:35 2:03 ಕೂಡ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 8:09 9:37 ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 11:06 ಮಧ್ಯಾಹ್ನ 12:35. ಹಾಗೆ ದುಷ್ಟ ಮುಹೂರ್ತ ಈ ದಿನ ಇರ್ತಕ್ಕಂಥದ್ದು ನಾವು ನೋಡೋದಾದರೆ ಮಧ್ಯಾಹ್ನ 12:11 12:57. ಹಾಗೆ ಕಂಟಕ ಮೃತ್ಯುದೋಷ ಅಂತ ಕೂಡ ನೋಡಿದ್ವಿ. ಇದು ಕಂಟಕ ಮೃತ್ಯುದೋಷ ನೋಡಿ, ಸಂಜೆ 4:46 5:32 ಸಮಯ ಸರಿಯಿಲ್ಲ. ನೋಡಿ ಸ್ನೇಹಿತರೆ, ಚಂದ್ರ ಶ್ರವಣ ನಕ್ಷತ್ರದಲ್ಲಿ ಕೂತಿದ್ದಾನೆ. ಚಂದ್ರ ನಕ್ಷತ್ರದಲ್ಲಿ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದು ಈ ದಿನ ನೋಡೋಣ. ಶಿವನ ಅನುಗ್ರಹ ಪಡೆತಕ್ಕಂಥ ರಾಶಿಗಳು ಯಾವುದು ಅಂತಕ್ಕಂಥದ್ದು ಸಹಿತವಾಗಿ ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿ. ಖಂಡಿತವಾಗಿ ಮೇಷರಾಶಿಯವರು ಶಿವನ ಅನುಗ್ರಹ ಆಗ್ತಕ್ಕಂಥದ್ದಿರುತ್ತೆ. ನಾಲ್ಕಧಿಪತಿ ದಶಮ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ಮ್ಯಾಕ್ಸಿಮಮ್ ನಡೀತಕ್ಕಂಥದ್ದಿರುತ್ತೆ. 200% ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ನಿಮಗೂ ಶುಭ ಫಲ ಪ್ರಾಪ್ತಿಯಾಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಖಂಡಿತ ವೃಷಭ ರಾಶಿಯವ್ರಿಗೂ ಸಹಿತವಾಗಿ ತಾವು ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಹೌದು. ಆಧ್ಯಾತ್ಮಿಕತೆ, ಧಾರ್ಮಿಕತೆಯ ಒಲವು ಜಾಸ್ತಿ ಆಗ್ತದೆ ಈ ದಿನ. ತಾವುಗಳು ತದೇಕ ಚಿತ್ತರಾಗಿ ಶಿವನನ್ನು ಧ್ಯಾನವನ್ನು ಮಾಡ್ಕೊಳ್ಳಿ, ನಿಮಗೂ ಕೂಡ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಮಿಥುನ ರಾಶಿಯವ್ರಿಗೆ ನೋಡಿ, ಮಿಥುನ ರಾಶಿಯವ್ರಿಗೆ ಒಂದು ರೀತಿಯಾಗಿ ಖಂಡಿತ ಮನಸ್ಥಿತಿ ಸರಿ ಇರೋದಿಲ್ಲ. ಆ ಮನಸ್ಥಿತಿಯನ್ನು ಸರಿ ಮಾಡ್ಕೋಬೇಡಿ, ಸಿಗುತ್ತೆ ನಿಮಗೆ ಬರ್ತಕ್ಕಂಥದ್ದೆಲ್ಲ. ನಿಮ್ಮ ಮನಸ್ಥಿತಿ ಏನು ಹೇಳುತ್ತೆ, ಒಂದು ರೀತಿಯಾಗಿ ಗೊಂದಲದ ವಾತಾವರಣ, ಫಸ್ಟ್ರೇಷನ್ಸ್ ಇರುತ್ತೆ. ಸದ್ಯ ಸ್ವಲ್ಪ ಕುಟುಂಬದ ಬಗ್ಗೆ ಚಿಂತನೆಗಳಾಗ್ಬೋದು, ಯಾಕಪ್ಪ ಹಿಂಗಾಯಿತು ಅಂತಕ್ಕಂಥದ್ದಿರ್ಬೋದು. ನೋ, ನೆವರ್, don't worry, ಚಿಂತೆ ಮಾಡಬೇಡಿ. ಮುಂದಿನ ಕಾಲಗಳು ನಿಮಗೋಸ್ಕರ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಓಂ ನಮಃ ಶಿವಾಯ ಶಿವಾಯ ಓಂ, ಎಕ್ಸ್ಪೆಷಲಿ ನಾನೀಗ ಹೇಳ್ತಕ್ಕಂಥ ಕೊನೆ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅನೇಕ ಕಷ್ಟಗಳು, ಶಿವನ ಆಶೀರ್ವಾದ ನಿಮಗೂ ಲಭ್ಯ ಆಗ್ತದೆ. ಹಾಗೆ ಕಟಕ ರಾಶಿ. ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ಸಂಗಾತಿಯ ಕುರಿತು ಆಲೋಚನೆಗಳನ್ನು ಜಾಸ್ತಿ ಮಾಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವೃದ್ಧಿಯ ವಿಚಾರಗಳಲ್ಲಿ ಯೋಚನೆ ಮಾಡ್ತಕ್ಕಂಥದ್ದಿರುತ್ತೆ. ಆಯುಷ್ಯು ಅಭಿವೃದ್ಧಿಗೋಸ್ಕರ ಕುರಿತು ಆಲೋಚನೆಗಳನ್ನು ಮಾಡ್ತಕ್ಕಂಥದ್ದಿರುತ್ತೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ಖಂಡಿತವಾಗಿ ತ್ರಯಂಬಕ ಮಂತ್ರವನ್ನು ಈ ದಿನ ಪಠನೆ ಮಾಡ್ಕೊಳ್ಳೋದ್ರಿಂದ ಶಿವನ ಆಶೀರ್ವಾದ ಲಭ್ಯ ಆಗ್ತದೆ ನಿಮಗೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋದಾದರೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ ಈ ದಿನ.
ಯಾರೂ ಕೂಡ ಕೋಪಕ್ಕೊಳಗಾಗಬೇಡಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನೀವು ಕೂಡ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡೋದು ಬಹಳ ಮುಖ್ಯವಾಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವ್ರಿಗೆ ಖಂಡಿತವಾಗಿ ಶಿವನ ಆಶೀರ್ವಾದ, ಆಧ್ಯಾತ್ಮಿಕವಾದಂಥ ಒಲವುಗಳು, ಪ್ರೀತಿಪಾತ್ರರೊಟ್ಟಿಗೆ ಬಾಂಧವ್ಯತೆಗಳು ಇವೆಲ್ಲ ಸಿಗ್ತದೆ. ಮ್ಯಾಕ್ಸಿಮಮ್ ಒಳ್ಳೆ ದಿನ ಕೂಡ ಆಧ್ಯಾತ್ಮಿಕವಾದಂಥ ಚಿಂತನೆಗಳನ್ನು ಮಾಡಿ ಶುಭ ಆಗ್ತದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವರಿಗೆ ಮನೆಯವರೆಲ್ಲ ಒಟ್ಟಾಗಿ ಕರ್ಕೋಬೇಕು, ತಾಯಿಯ ಆಶೀರ್ವಾದ ತಗೋಬೇಕು ಅಂತಕ್ಕಂಥ ಮನೋಭಾವ, ಜೊತೆಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ, ತಮ್ಮ ಮನೆತನದ ಗೌರವವನ್ನು ಕಾಪಾಡಬೇಕು ಅಂತಕ್ಕಂಥ ಮನೋಧರ್ಮ ಬರ್ತದೆ. ಆ ಒಂದು ಮನೋಧರ್ಮವನ್ನು ತಾವು ಕಾಪಾಡಬೇಕಾದ್ರೆ ಖಂಡಿತವಾಗಿ ನೀವು ಕೂಡ ಶಿವನ ಅಷ್ಟೋತ್ತರಗಳನ್ನು ಓಂ ನಮಃ ಶಿವಾಯ ಶಿವಾಯ ಓಂ ಈ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭತ್ವ ಬರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಖಂಡಿತ ಒಂದು ರೀತಿಯಾಗಿ ಧರ್ಮ ಪ್ರಚಾರದ ಮನೋಭಾವ ನಿಮಗೆ ಬರ್ತದೆ. ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತದೆ. ತಮ್ಮ ಪ್ರಯತ್ನಗಳು ಈ ದಿನ ಭಾಳ ವಿಶೇಷವಾಗಿ ಧಾರ್ಮಿಕವಾಗಿರ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಧಾರ್ಮಿಕ ಪ್ರಚಾರದಲ್ಲಿ ಧಾರ್ಮಿಕ ಒಲವುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ತಮ್ಮ ಪ್ರಯತ್ನದಿಂದ ಈ ಕೆಲಸಗಳು ಸದುಪಯೋಗ ಆಗ್ತಕ್ಕಂಥದ್ದು ಈ ದಿನ ವೃಶ್ಚಿಕ ರಾಶಿಯವರೆಗೂ ತೋರಿಸ್ತದೆ. ಶಿವನ ನಿಮಗೆ ಆರಾಧನೆ ಸಕಲ ಇಷ್ಟಾರ್ಥ ವೃದ್ಧಿಯನ್ನು ಕೊಡ್ತದೆ. ಹಾಗೆ ಧನುರಾಶಿಯ ಫಲಾಫಲ ನೋಡಿ, ಈ ದಿನ ತಮ್ಮ ಕುಟುಂಬದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ಕೊಳ್ತೀರಾ. ಮಾತಿನ ಬಗ್ಗೆ ಸ್ವಲ್ಪ ಹಿಡಿತವನ್ನು ಸಾಧಿಸ್ಕೊಳ್ಳಿ. ನಿಮ್ಮ ಮಾತುಗಳು ಸಾತ್ವಿಕತೆಯಿಂದ ಕೂಡಿರಬೇಕು ಈ ದಿನ. ಯಾರ್ಯಾರು ಧನುರಾಶಿಯಲ್ಲಿದ್ದರೋ ಸಾತ್ವಿಕತೆಯ ಮಾತು ಧನಲಾಭವನ್ನು ತರ್ತದೆ. ಸಾಧ್ಯವಾದಷ್ಟು ನೀವು ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡ್ತಕ್ಕಂಥ ಅಗತ್ಯತೆ ಇದೆ. ಆಗ ಜೊತೆಗೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಒಂದು ಶುದ್ಧ ಒಂದು ಸಣ್ಣ ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೆ ಸ್ವಲ್ಪ ಸ್ವಾರ್ಥತೆ ಕಾಣುತ್ತೆ. ಆ ಸ್ವಾರ್ಥ ಬುದ್ಧಿಯನ್ನು ಬಿಡಿ, ಸ್ವಲ್ಪ ಬ್ರಾಡ್ ಮೈಂಡ್ ಬೆಳೆಸ್ಕೊಳ್ಳಿ. ತಾನು ಒಂಟಿಯಾಗಿರಬೇಕು ಅಂತಕ್ಕಂಥ ಮನೋಭಾವ ಬರುತ್ತೆ. ಯಾವುದೇ ಬಂದರೂ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳನ್ನು ಜಾಸ್ತಿ ಮಾಡ್ಕೊಳ್ಳಿ. ಈ ದಿನ 100% ನಿಮಗೆ ಒಳ್ಳೆಯದಾಗುತ್ತೆ. ಶಿವನ ಮಂತ್ರಗಳು, ಶಿವನ ಸ್ತೋತ್ರಗಳು ಇವೆಲ್ಲ ನಿಮಗೆ ಶುಭತ್ವವನ್ನು ತರುತ್ತೆ. ಹಾಗೆ ಕುಂಭರಾಶಿಯವ್ರಿಗೆ 100ಕ್ಕೆ 100 ಭಾಗ ಆಧ್ಯಾತ್ಮಿಕವಾದಂಥ ದಿನ. ಯಾರ ಜೊತೆ ಬೆರೆಯೋದಿಲ್ಲ ಅಂದರೆ ಅಷ್ಟು ತದೇಕ ಚಿತ್ತರಾಗಿ ನೀವು ತದೇಕ ಚಿತ್ತರಾಗಿ ಧ್ಯಾನವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನೀವೇನಾದರೂ ಈ ದಿನವನ್ನು ಈ ರೀತಿಯಾಗಿ ಸದುಪಯೋಗ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಕ್ಷಣಗಳನ್ನು ನೀವು ನೋಡ್ತೀರಿ. ಹಾಗೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ, ಅತ್ಯಂತ ಶುಭ ಬರ್ತದೆ. ಹಾಗೆ meena ರಾಶಿಯ ಫಲಾಫಲ. meena ರಾಶಿಯವರಿಗೆ ನಿಮ್ಮ ಆಸೆಯ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ತಕ್ಕಂಥ ದಿನ ಸಹಿತವಾಗಿ ಆಧ್ಯಾತ್ಮಿಕವಾದಂಥ ಒಲವು, ಶಿವನ ಅಷ್ಟೋತ್ತರಗಳು, ಶಿವನ ಪಟಗಳನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಪೂರ್ವಜನ್ಮದ ಸುಕೃತ ಕರ್ಮಗಳು ನಾಶ ಆಗ್ತಕ್ಕಂಥದ್ದು ಮೀನರಾಶಿಯವರಿಗೆ ತೋರಿಸ್ತದೆ. ಶಿವನ ಅಷ್ಟೋತ್ತರಗಳು ಸಾಧ್ಯವಾದಷ್ಟು ಈ ದಿನ ನೀವು ಎಷ್ಟು ಬಾರಿ ಪಠಣೆಯನ್ನು ಮಾಡ್ತೀರೋ ಅಷ್ಟು ಕೂಡ ಶುಭತ್ವ ಇರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಜೊತೆಗೆ ನೋಡಿ, ಭಾಳ ವಿಶೇಷವಾಗಿ ಶಿವನ ಒಂದು ಕೃಪೆಗೆ ಪಾತ್ರ ಆಗಬೇಕಾ ನೀವು? ಕೃಪೆಗೆ ಪಾತ್ರ ಆಗಬೇಕಾದ್ರೆ ಒಂದು ಕೆಲಸವನ್ನು ಮಾಡಿ, 108 ಬಿಲ್ವಪತ್ರೆಯನ್ನು ತಗೊಳ್ಳಿ. ಆ 3 ಎಲೆಯ ಮೇಲೆ ಓಂಕಾರವನ್ನು ಬರೀರಿ, ಅಥವಾ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ಒಂದು ಕಡೆ ಬರೀರಿ, ನಮಃ ಒಂದು ಕಡೆ ಬರೀರಿ, ಶಿವಾಯ ಒಂದು ಕಡೆ ಬರೀರಿ. ಇದನ್ನು ಅರಿಶಿಣದಿಂದ ಪೇಸ್ಟ್ ಮಾಡ್ಕೊಳ್ಳಿ. ತುಳಸಿ ಕಡ್ಡಿ ಅದು ಸಹಾಯದಿಂದ ನೀವು ಅರಿಶಿಣ ಪೇಸ್ಟ್ ಮಾಡಿಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಈ ರೀತಿ 108 ಬಿಲ್ವಪತ್ರೆಯ ಮೇಲೂ ಬರಿಬೇಕು. ಅದ್ರ ಸ್ವಲ್ಪ ಆರವರೆಗೂ ಸ್ವಲ್ಪ ಹೊತ್ತು ಬಿಡಿ. ಸ್ವಲ್ಪ ಹೊತ್ತು ಬಿಟ್ಟಾದ ನಂತರ ತಾವು ಶಿವನಿಗೆ ಇದನ್ನು ಅಷ್ಟೋತ್ತರದ ಮೂಲಕ ಆದರೂ ಅರ್ಪಣೆಯನ್ನು ಮಾಡಿ, ಅಥವಾ ಶಿವನ ದೇವಸ್ಥಾನಕ್ಕಾದರೂ ಕೊಡಿ. ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು, ಒಂದು ಸಂಕಲ್ಪ, ನೂರಾರು ಸಂಕಲ್ಪ ಬೇಡ, ಒಂದು ಅನೇಕ ಒಂದು ಸಂಕಲ್ಪವನ್ನು ಮಾಡಿ ಅನೇಕ ಅನೇಕ ಅಡೆತಡೆಗಳು ದೂರ ಆಗ್ಬೋದು. ಅಥವಾ ಮತ್ತೊಂದು ಯಾವುದೋ ಒಂದು ವಿಚಾರದಲ್ಲಿ ನಿಮಗೆ ಸಮಸ್ಯೆ ಇತ್ತು ಅಂದಾಗ ಆ ಶಿವನ ಆಶೀರ್ವಾದ ಖಂಡಿತವಾಗಿ ಸಿಗುತ್ತೆ. ಅವರ ಒಂದು ಕೃಪಾಕಟಾಕ್ಷಕ್ಕೆ ನೀವು ಪಾತ್ರರಾಗ್ತೀರಿ ಅಂತ ಹೇಳಿ ಸರ್ವೇ ಜನ ಸುಖಿನೋ ಭವಂತು.